Hello friends, welcome to Appu Akash vlogs channel. Friends, ಇವತ್ತು ಪ್ಲೈನ್ ಸೀರೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಕ್ವಾಲಿಟಿನೂ ನಿನ್ನೆ ವಿಡಿಯೋ ಹಾಕಿದ್ನಲ್ಲ, ಅದೇ ಕ್ವಾಲಿಟಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸೀರೆ ಪಾಚಿ ಗ್ರೀನ್. ಮಾಮೂಲಿ ಮುಂಚೆ ಹೇಳ್ದಾಗೇ ಎಲ್ಲ ಸೀರೆಗೂ ಒಂದೇ ಬ್ಲೌಸ್, ವೈಟ್ ಬ್ಲೌಸೇ, ಇದೇ ಥರದ ಬ್ಲೌಸೇ ಬರೋದು ಡಿಸೈನು. ಸೀರೆಗಳು ಮಾತ್ರ ಕಲ್ ಕಲರ್ ಸೀರೆ ಇರುತ್ತೆ ನೋಡಿ. ನಾನು ನಿನ್ನೆ ವೀಡಿಯೋ ಮಾಡಿರೋದು ಈ ಸೀರೆ. ಮಧ್ಯೆ ಎಲ್ಲ ಬಾರ್ಡ್ರು ಐತೆ. ಹಾಗೆ ಕಾಂಬಿನೇಷನ್ ಬಂದ್ಬಿಟ್ಟು ಯಾವ ಸೀರೆನಾರ ತಗೊಳ್ಳಿ, ವೈಟ್ ಬ್ಲೌಸೇ ಬರೋದು. ಯಾವ ಕಲರ್ ಸೀರೆ ತಗೊಂಡ್ರು
ವೈಟ್ ಬ್ಲೌಸೇ ಬರೋದು. ಹಾಗೆ ಇದೆಲ್ಲ ಈ ಸೀರೆ ಈಗ ತುಂಬ ಟ್ರೆಂಡಿಂಗ್ ಆಗೈತೆ, ತುಂಬ ಜನ ಇಷ್ಟಪಟ್ಟು ತಗೋತಾ ಇದ್ದಾರೆ ನೋಡಿ. ಇದು ಪ್ಲೈನು, ನಿನ್ನೆ ವಿಡಿಯೋದಲ್ಲಿ ಹೇಳಿದೆ ಅಲ್ವಾ ಪ್ಲೈನ್ ಸೀರೆನೂ ಐತೆ ಅಂತ. ಇದು ಬಂದುಬಿಟ್ಟು ಪ್ಲೈನು. ಈ ಪ್ಲೈನ್ ಸೀರೆಗೆ ಯಾವುದೇ ಥರದ ಮಧ್ಯ ಮಧ್ಯ ಬಾರ್ಡ್ರಿಲ್ಲ. ಹಾಗೆ ಇದೂ ತುಂಬ ಕಾ ಚೆನ್ನಾಗಿ ಕಾಣಿಸುತ್ತೆ ಪಾಚಿ ಗ್ರೀನ್ಗೆ ವೈಟ್ ಬ್ಲೌಸು. ಹಾಗೆ ಈ ಸೀರೆಗಳಂತೂ ತುಂಬ ಟ್ರೆಂಡಿಂಗಲ್ಲೈತೆ. ಟ್ರೆಂಡಿಂಗಲ್ಲಿ ಇವಾಗ ಸುಮಾರು ಜನ ಇಷ್ಟಪಟ್ಟು ತಗೋತಾ ಇದ್ದಾರೆ. ಹಾಗೆ ಇದನ್ನು ಉಟ್ಕೊಂಡ್ರಂತೂ ಮೈಸೂರು ಸಿಲ್ಕ್ ಸೀರೆಗೂ ಏನೂ ಕಮ್ಮಿ ಇಲ್ಲ. ಆದರೆ ಈ ಸೀರೆ ಮೈಸೂರು ಸಿಲ್ಕ್ ಸೀರೆ ಅಲ್ಲ, ಕ್ರ್ಯಾಪ್ ಸಿಲ್ಕ್ ಸೀರೆ. ಹಾಗೆ ಬನ್ನಿ, ನಾನು ಸೀರೆಗಳನ್ನ, ನಮ್ಮ ಬೀರುನಲ್ಲಿರುವಂತಹ ಸೀರೆಗಳನ್ನ ನಾನಿವಾಗ ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಇದು ಬಂದ್ಬಿಟ್ಟು ನಿನ್ನೆ ವಿಡಿಯೋ ಮಾಡಿದ್ದೆ ಅಲ್ವಾ, ಆ ಸೀರೆ. ಮತ್ತು ಇದು ಬಂದುಬಿಟ್ಟು ಒಂದು ಮದುವೆಗೆ ಹೋಗ್ಬೇಕಾದ್ರೆ ಉಟ್ಕೊಂಡಿದ್ದೆ ಆ ಸೀರೆ. ಈ ಕೆಳಗಡೆ ಈ ಸೀರೆ ಎಲ್ಲ ತುಂಬ ಹಳೆ ಸೀರೆಗಳು. ಮತ್ತು ಇದು ಈ ನೋಡಿ ಮೆರೂನ್ ಕಲರು ಮುಟ್ತಾ ಇದ್ದೀನಲ್ಲ, ಇದು ಬಂದುಬಿಟ್ಟು ಪ್ರಿಂಟೆಡ್ ಬನಾರಸ್ ಸೀರೆ ಅದು. ಇದು ಬಂದ್ಬಿಟ್ಟು ತುಂಬ ಸಿಂಪಲ್ಲಾಗೈತೆ ನೋಡಿ, ಬಾರ್ಡ್ರೇ ಮೇಲ್ಗಡೆ ಬಂದ್ಬಿಟ್ಟೈತೆ. ಈ ಮೇಲ್ಗಡೆ ಇರೋದೆಲ್ಲ ಸೆರಗು. ಇದು ಇದು ಮೈಸೂರು ಸಿಲ್ಕ್ ಸೀರೆ. ಆದರೆ ಇದು ಯಾವ ಥರನಪ್ಪ ಅಂತಂದರೆ ಒಂದು ಕಮ್ಮಿ ಕ್ವಾಲಿಟಿ, ಒಂದುವರೆ ಸಾವಿರ, ಒಂದೂವರೆ, ಒಂದು ಆರುನೂರೇನೋ ಅಷ್ಟೇ, ಕಮ್ಮಿ ಕ್ವಾಲಿಟಿದು ಆ ಸೀರೆ. ಮತ್ತು ಇದು ಕೆಳಗಡೆ ಇದು ಗ್ರೀನು, ಇದು ಎಲ್ಲೋ ಎಲ್ಲೋ ಮತ್ತು ಪಿಂಕು, ಇವೆಲ್ಲ ಸಿಂಪಲ್ ಸೀರೆಗಳು, ತುಂಬ ಸಿಂಪಲ್ ಸೀರೆ, ಸಿಂಪಲ್ ಸೀರೆಗಳು ತು ಆದರೆ ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದು ಕಾಂಬಿನೇಷನ್ ಎಲ್ಲೋಗೆ ಪಿಂಕ್ ಹೂ ಬಂದೈತೆ, ಪಿಂಕು ಬಾರ್ಡ್ರು ಬಂದೈತೆ ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ಇಷ್ಟು ಸೀರೆಗಳು ನನ್ನ ಹತ್ರ ಐತೆ. ಆದರೆ ಫುಲ್ಲು ಎಲ್ಲ ಬಿಚ್ಚಿ ಎಲ್ಲ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಬೀರುನಲ್ಲಿರುವಂತಹ ಒಂದೊಂದು ಸೀರೆನೇ ತೆಗೆದು ಓಪನ್ ಮಾಡಿ ಎಲ್ಲನೂ ವೀಡಿಯೋ ಮುಖಾಂತರ ಶೇರ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಎಲ್ಲ ತೆಗೆದು ಮತ್ತೆ ಎಲ್ಲ ಮಡಚಿಡಬೇಕು. ಓಕೆ, ಅದಕ್ಕೋಸ್ಕರ ಹಾಗೇ ವೀಡಿಯೋ ಮಾಡಿ ತೋರಿಸಿದ್ದೀನಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಪ್ಲೀಸ್ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಾಚಿ ಗ್ರೀನ್ ಮತ್ತು ಗ್ರೀನ್ ಸೀರೆ ಹೇಗನಿಸ್ತು ನೋಡಿ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you, thank you.